ಎಲ್ಲ ನನ್ನ ಹಾಸನ ಜಿಲ್ಲೆಯ ಸಮಗ್ರ ಎಲ್ಲ ನನ್ನ ಜನತೆಗಳೇ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಈ ದಿವಸ ಇತಿಹಾಸ ಹಾಸನ ಜಿಲ್ಲೆಯ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಿಂದ ಬಡದಿರಬೇಕಾದಂಥ ಒಂದು ಸಮಾವೇಶ ನಡೀತಾ ಇದೆ ಅಂತೇಳಿ ನಾನು ಭಾವಿಸ್ತೇನೆ ಇವತ್ತು ನಾನು ಸಿದ್ದರಾಮಣ್ಣವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಡಿ ಕೆ ಶಿವಕುಮಾರ್ ಅವರಿಗೂ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ ನೀವೇನು ಐದು ಗ್ಯಾರಂಟಿಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಹಸುಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಬಡ ಜನತೆಯ ನೆರವಿಗೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಅಂತಕ್ಕಂಥ ನಿರ್ಣಯವನ್ನು ತಗೊಂಡ್ರಿ ಆ ನಿರ್ಣಯ ಇಡೀ ಕರ್ನಾಟಕ ರಾಜ್ಯ ಅಲ್ಲ ಹಾಸನ ಜಿಲ್ಲೆಯ ಜನಕ್ಕೆ ತಲುಪಿದೆ ಅಂತಕ್ಕಂಥದ್ದಕ್ಕೆ ಈ ಸಮಾವೇಶವೇ ಸಾಕ್ಷಿ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ಸಮಾವೇಶ ನೋಡಿದರೆ ಹಿಂದೆ ನಾನು ನೋಡ್ತಾ ಇದ್ದೆ ನನ್ನ ಚಿಕ್ಕದರಲ್ಲಿ ಇಂದಿರಾ ಗಾಂಧಿಯವರು ಬರ್ತಾರೆ ಅಂದರೆ ಕೋ ಲಕ್ಷಾಂತರ ಜನ ಕಾದು ನಿಲ್ತಾ ಇದ್ರು ಬಡವರ ಬಗ್ಗೆ ಬಡವರ ಆಶಾಕಿರಣ ಅಂತೇಳಿ ಅದೇ ರೀತಿ ಇವತ್ತು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಸಾಹೇಬರು ಬರ್ತಾರೆ ಅಂದರೆ ಇವತ್ತು ಕರ್ನಾಟಕ ರಾಜ್ಯದ ಜನ ಎಲ್ಲಿ ನೋಡಿದರೂ ಕಿಕ್ಕಿರೋದು ಸೇರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೇನೆ ಈ ರೀತಿ ಈ ಒಂದು ಸನ್ನಿವೇಶದಲ್ಲಿ ನೀವೇನು ಈ ಎಂಟು ತಿಂಗಳ ಕಾಲ ಕಾಲದಲ್ಲಿ ಈ ರಾಜ್ಯ ಸರ್ಕಾರವನ್ನು ನಡೆಸ್ತಾ ಇರ್ತಕ್ಕಂಥ ರೀತಿಯನ್ನು ನೋಡಿದರೆ ನಿಜವಾಗ್ಲೂ ಸಂತೋಷ ಆಗುತ್ತೆ ಕೆಲವರು ಬಹಳವಾಗಿ ಮಾತನಾಡ್ತಾರೆ ಮಾಧ್ಯಮಗಳಲ್ಲಿ ಬಿತ್ತರಿಸ್ತಾರೆ ಮಾಧ್ಯಮಗಳಲ್ಲಿ ಬಿತ್ತರಿಸ್ತಾರೆ ಅದು ಸುಳ್ಳು ನನಗೂ ಸ್ವಲ್ಪ ಆರ್ಥಿಕ ನೀತಿಯ ಬಗ್ಗೆ ಕರ್ನಾಟಕ ರಾಜ್ಯದ ಹಣಕಾಸಿನ ಬಗ್ಗೆ ಸುಭದ್ರತೆಯ ಬಗ್ಗೆ ಸ್ವಲ್ಪ ಮಾಹಿತಿಗಳಿದೆ ನನಗೂ ನನ್ನ ಮಾಹಿತಿ ಪ್ರಕಾರನೇ ಇವತ್ತು ಹಣಕಾಸಿನಲ್ಲಿ ಈ ಸರ್ಕಾರ ಸುಭದ್ರವಾಗಿದೆ ಅಂತಕ್ಕಂಥದ್ದನ್ನು ನಾನು ಬಲವಾಗಿ ಪ್ರತಿಪಾದನೆ ಮಾಡಲಿಕ್ಕೆ ಬಯಸ್ತೇನೆ ಇವತ್ತು ಐವತ್ತು ಅರುವತ್ತು ಸಾವಿರ ಕೋಟಿ ಹಣವನ್ನು ಮೂಲದಿಂದ ಕೊಟ್ಟರು ಕೂಡ ಈ ಇದೊಂದು ಬಾಬತ್ತಿಗೆ ಕೊಟ್ಟರೆ ಗ್ಯಾರಂಟಿಗಳಿಗೆ ಕೊಟ್ಟರೆ ಉಳಿದಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳು ನಿಂತಿಲ್ಲ ಕಾರ್ಯಕ್ರಮಗಳೆಲ್ಲ ಸರಾಗವಾಗಿ ನಡೀತಾ ಇದ್ದಾವೆ ಆದರೆ ಅದನ್ನು ತಿರಿತಕ್ಕಂಥ ಕೆಲಸ ನಡೀತಾ ಇದೆ ಅದನ್ನು ಜನತೆ ನೀವು ತಿಳ್ಕೋಬೇಕು ಯಾವುದೇ ಕಾರ್ಯಕ್ರಮಕ್ಕೆ ಅಡ್ಡಿ ಇಲ್ಲ ಮುಂದೆ ಎಂಟು ತಿಂಗಳ ಕಾಲದಲ್ಲಿ ಇಂದಿನ ಸರ್ಕಾರ ಬಿಟ್ಟು ಹೋಗಿದ್ದಂಥ ಸಾಲವನ್ನು ಅಲ್ಲಿಯ ಕಾರ್ಯಕ್ರಮಗಳನ್ನು ತೀರಿಸಲಿಕ್ಕೆ ಬಹಳ ಅಡಚಣೆ ಉಂಟಾಯ್ತ ಹೊರ್ತು ಇವತ್ತು ಸ್ವತಂತ್ರವಾಗಿ ಏನು ಬಜೆಟನ್ನು ಮಂಡನೆ ಮಾಡಿದ್ದಾರೆ ಸಿದ್ದರಾಮಯ್ಯವ್ರು ಆ ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥದ್ದು ಏನು ಮುಂದಿನ ವರ್ಷ ಆಚರಣೆಗೆ ಬರುತ್ತೆ ಅಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗುತ್ತೆ ಸಿದ್ದರಾಮಯ್ಯನ ಬಜೆಟ್ ಏನು ಅಂತಕ್ಕಂಥದ್ದು ಅವತ್ತು ನಿಮಗೆ ಗೊತ್ತಾಗುತ್ತೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಸುಮ್ಮನೆ ಅಪಪ್ರಚಾರವನ್ನು ಮಾಡಿ ಸರ್ಕಾರವನ್ನು ಎಲ್ಲೋ ಒಂದು ಕಡೆ ಮಾಡ್ತಕ್ಕಂಥ ದೃಷ್ಟಿ ಒಳ್ಳೆಯದಲ್ಲ ಅಂತಕ್ಕಂಥದ್ದನ್ನು ಯಾಕೆ ಕೆಲಸ ಮಾಡ್ತಾ ಇದ್ದಾರೆ ಜೋಡೆತ್ತುಗಳಾಗಿ ದುಡಿತಾ ಇದ್ದಾರೆ ಈ ರಾಜ್ಯದ ಭವಿಷ್ಯಕ್ಕೋಸ್ಕರ ಅಂಥ ಸಂದರ್ಭದಲ್ಲಿ ನೀವು ಇವತ್ತು ಈ ಸರ್ಕಾರವನ್ನು ಟೀಕೆ ಮಾಡ್ತಕ್ಕಂಥ ಪ್ರವೃತ್ತಿಗೆ ಯಾರೂ ಕೂಡ ಹೋಗಬಾರ್ದು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ನಾನು ಹೆಚ್ಚಿಗೆ ಮಾತನಾಡಕ್ಕೆ ಹೋದಿಲ್ಲ ಅವ್ರು ಅವರು ಮಾತನಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು ಇನ್ನೂ ಇದ್ದಾರೆ ನಾನು ಹೆಚ್ಚಿಗೆ ಮಾತನ್ನು ಆಡಿದ ಒಂದೇ ಒಂದು ಮಾತನ್ನು ಹೇಳ್ತೇನೆ ನಮ್ಮ ಎತ್ತಿನ ಹೊಳೆ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬರಡು ಭೂಮಿಗೆ ಎತ್ತಿನ ಹೊಳೆ ಒಂದು ಇದ್ದು ಅದಕ್ಕೆ ನೀವು ಎಲ್ಲ ಬಜೆಟ್ ತಯಾರಾಗಿದೆ ಅದನ್ನು ಏನಾದರೂ ಮಾಡಿ ನೀವು ಕೊಟ್ಟು ಅರಸೀಕೆರೆಗೆ ನೀರನ್ನು ಅರಿಸತಕ್ಕಂಥ ಕೆಲಸವನ್ನು ಮಾಡಬೇಕು ಈ ಜಿಲ್ಲೆ ಸರ್ವತೋಮುಖವಾದಂಥ ಅಭಿವೃದ್ಧಿಯ ಪಥದಲ್ಲಿ ಹೋಗ್ತಾ ಇದೆ ಆ ಜಿಲ್ಲೆ ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಈ ಸಭೆ ನಡೆದಿದೆ ನಾನು ಕ್ಷಮಿಸಿ ನಾನು ರಾಜಣ್ಣವರ ಹೆಸರನ್ನು ಸಂಭವ ಇದು ಮಾಡೋದನ್ನು ಬಿಟ್ಟಿದ್ದೆ ದಯಮಾಡಿ ಕ್ಷಮಿಸಬೇಕು ಅಂತ ಹೇಳಿ ಕೈ ಮುಗಿದು ಕೇಳ್ತಾ ಇದ್ದೇನೆ ರಾಜಣ್ಣವರು ಈ ಎಲ್ಲ ಕಾರ್ಯಕ್ರಮಕ್ಕೆ ನೇತೃತ್ವವನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ ಆದ್ದರಿಂದ ದಯಮಾಡಿ ಈ ರಾಜಣ್ಣವರ ನೇತೃತ್ವದಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಗೆ ತಾವು ಕಂಕಣಬದ್ರಾಗಿ ಹೆಚ್ಚಿನ ರೀತಿಯ ಅನುದಾನವನ್ನು ಕೊಟ್ಟು ಈ ಜಿಲ್ಲೆಯನ್ನು ಸರ್ವತೋಮುಖವಾದಂಥ ಅಭಿವೃದ್ಧಿಯ ಪಥದಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಸಹಕಾರ ಆಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಫಲಾನುಭವಿಗಳು ಭಾಳ ಸಂಖ್ಯೆಯಲ್ಲಿ ಬಂದಿರತಕ್ಕಂಥವರೆಲ್ಲವೂ ಫಲಾನುಭವಿಗಳೇ ಫಲಾನುಭವಿಗಳಾಗಿರೋದ್ರಿಂದಲೇ ಪ್ರೀತಿ ವಿಶ್ವಾಸ ಇರೋದ್ರಿಂದಲೇ ಇವತ್ತು ಇಷ್ಟೊಂದು ಜನಸಾಗರ ಅರಿದು ಬಂದಿದೆ ಅಂತಕ್ಕಂಥದ್ದನ್ನು ತಾವು ತಿಳ್ಕತೀರ ಅಂತೇಳಿ ನಾನು ಭಾವನೆಯನ್ನು ಮಾಡಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಯಶಸ್ವಿಗೆ ಕಾನೂನೀಭೂತ್ರಾಗಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಿರ್ತಕ್ಕಂಥ ಮತ್ತು ನನ್ನ ಜಿ ನಮ್ಮ ಜಿಲ್ಲೆಯ ಆಡಳಿತ ಅದಲು ರಾತ್ರಿ ಶ್ರಮಿಸಿದೆ ಕಷ್ಟಪಟ್ಟು ಕೆಲಸ ಮಾಡಿದರೆ ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ನಿಮ್ಮೆಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ